ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನೇನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗೈತೆ, ಕ್ಲಾಸ್ ಇದೆ, ಚೆನ್ನಾಗಿದೆ.
ಫ್ಯಾನ್ಸ್ ಕೇಳೋದಂದ್ರೆ ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಸುಗುಸ್ವಾಮಿ ಅಂತೇಳಿ. ನಾನು ಅಪ್ಪಟ ಡಿ ಬಾಸ್ ಅಭಿಮಾನಿ. ಕಿಚ್ಚ ಸುದೀಪ್ ಸರ್ ಚೆನ್ನಾಗಿ ಮಾಡ್ರಿ ಮೂವಿ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರ ಸಖತ್.
ಸಿನಿಮಾ ಹೇಗಿದೆ? ಚೆನ್ನಾಗಿದೆ. ಬ್ರದರ್, ಸಿನಿಮಾ ಚೆನ್ನಾಗಿದೆ. ಸಿನಿಮಾ ಹೇಗಿದೆ?
ಕಿಚ್ಚ ಸುದೀಪ್ ಬೆಂಕಿ ಸಿನಿಮಾ, ಬೆಂಕಿ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಸುದೀಪ್ ಆಕ್ಟಿಂಗ್ ಇಷ್ಟ ಆಯ್ತು, ಬೆಂಕಿ ಆಕ್ಟಿಂಗ್.
ಚೆನ್ನಾಗಿದೆ. ಕಿಚ್ಚ ಬಾಸ್ ಸೂಪರ್. ಬ್ರದರ್, ಹೇಗಿದೆ ಸಿನಿಮಾ?
ವಿಡಿಯೋ ಚೆನ್ನಾಗಿದೆ.
ಚೆನ್ನಾಗಿದೆ. ಗುರು, ಸಿನಿಮಾ
ಮಸ್ತ್ ಅದ, ಬೀಜ ಮಾತ್ರ ಬೆಂಕಿ ಅದ. ಜೈ ಕಿಚ್ಚ ಬಾಸ್. ಮಾತ್ರ ಸಖತ್ತಾಗಿದೆ.
ಸಿನಿಮಾ ಹೇಗಿದೆ? ಸೂಪರ್ ಆಗಿದೆ. ಬ್ರದರ್, ಸಿನಿಮಾ ಚೆನ್ನಾಗಿದೆ.
ಕಿಚ್ಚ ಬಾಸ್ ಮೂವಿ ಸಖತ್ತಾಗಿದೆ.
ನೋಡಿ, ಈ ಹುಡುಗ ಈ ಹುಡುಗ ನಮ್ಮ ಡಿ ಬಾಸ್ ಅಭಿಮಾನತೆ. ಕಿಚ್ಚ ಸುದೀಪ್ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಹೇಗೆ ಅನಿಸಿದೆ?
ಮಸ್ತ್ ಇದೆ ಮೂವಿ.
ಹೆಸರೇನು?
ಬಸವರಾಜ.
ಬಸವರಾಜ್ ಅವರು. ಸಿನಿಮಾ ಹೇಗಿದೆ?
ಒಳ್ಳೆ ಮೂವಿ ನೋಡತಕ್ಕಂಥದ್ದು. ಚಲೋ ಐತೆ, ಚಲೋ ಐತೆ. ನಾವು ಯಶ್ ಫ್ಯಾನ್ಸ್, ಚಲೋ ಐತೆ.
ನೋಡಿ, ಇವರು ಯಶ್ ಫ್ಯಾನ್ ಅಂತೇಳಿ, ಇವರು ಕೂಡ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಚಲೋ.
ದಯವಿಟ್ಟು ಎಲ್ಲಾ ಎಲ್ಲಾ ನಟರ ಎಲ್ಲಾ ನಟರ ಅಭಿಮಾನಿಗಳು ಬಂದು ಸಿನಿಮಾ ನೋಡಿ.
ಬೆಂಕಿ ಅದಣ, ಬೆಂಕಿ.
ಕಿಚ್ಚ, ದೇವ್ ಕಿಚ್ಚ. ಇವ್ರ ಹೆಸರು ದೇವ್ ಕಿಚ್ಚ ಅಂತೇಳಿ ನೋಡಿದ್ರ ಮಾರ್ಕ್. ಬ್ರದರ್, ಸಿನಿಮಾ ಹೇಗಿದೆ?
ಸೂಪರ್.
ಸೂಪರ್. ಬೇರೆ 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 ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರ?
ಯಾರು ಗೊತ್ತಾ? ಬೇರೆ ಅಭಿಮಾನಿಗಳು ಎಲ್ಲ ನಮ್ಮ ಅಭಿಮಾನಿಗಳು ಅಷ್ಟೇ.
ನಿಜ ಹೇಳ್ಬೇಕಂದ್ರೆ ನೋಡಿ, ಕಿಚ್ಚ ಸುದೀಪ್ ಸರ್ ಅಭಿಮಾನಿ ಎಲ್ರು ಒಂದೇ ಅಂತ ಹೇಳ್ತಾ ಇದಾರೆ. ದಯವಿಟ್ಟು ನೋಡಿ, ಹಿಂದ್ಗಡೆ ಕಿಚ್ಚ ಸುದೀಪ್
ಕಿಚ್ಚ.
ಸಿನಿಮಾ ಹೇಗಿದೆ?
ಸಿನಿಮಾ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಸಾಂಗ್ಸ್ಗಳು?
ಸಾಂಗ್ಸ್ಗಳು ಮಸ್ತ್ ಆಗಿದೆ ಸಾಂಗ್ಸ್ಗಳು.
ಓಕೆ, ನೋಡಿ, ಕಿಚ್ಚ ಸುದೀಪ್ ಸರ್ ಅಭಿನಯ ಪ್ರತಿಯೊಬ್ರು ಇಲ್ಲಿ. ಸರ್, ನಿಮ್ಮ ಹೆಸರು?
Rebel star.
ಇವ್ರ ಹೆಸರು ರೆಬಲ್ ಸರ್. ಅಂಬಿ ಸರ್ ಅವರ ಅಪ್ಪಟ ಅಭಿಮಾನಿ, ನಮ್ಮ ತಾಲೂಕಿನ ಅಧ್ಯಕ್ಷರು ಕೂಡ ಇವರು. ಸರ್, ಸಿನಿಮಾ ಹೇಗಿದೆ sir?
Super film.
Sudeep sir ಬಗ್ಗೆ ಏನ್ ಹೇಳ್ತಿದ್ರೆ ಸರ್? ನೀವು ನೀವು ಅಂಬಿ ಅಭಿಮಾನಿ ಅಂತ ಹೇಳ್ತಾ ಇದ್ದೀರಾ. ಈ ನಡುವೆ ಕಿಚ್ಚ ಸುದೀಪ್ ಸರ್ ಹಾಗೂ ಡಿ ಬಾಸ್ ಅಭಿಮಾನಿಗಳ ನಡುವೆ ಒಂದು ಫ್ಯಾನ್ಸ್ ವಾರ್ ಅಂತ ಹೇಳ್ತಾ ಇದಾರೆ, ಅದ್ರ ಬಗ್ಗೆ?
ಅದೆಲ್ಲ ಅದೆಲ್ಲ ಸುಳ್ಳು. ಅವೆಲ್ಲ ಅವೆಲ್ಲ ಎಲ್ಲ ನಡುವು ಒಳಗು ಎಲ್ಲ ಕೆಲಸದ ಇದೆಲ್ಲ.
ನೋಡಿ, ಏನ್ ಹೇಳ್ತಾ ಇದಾರೆ ಅಂದ್ರೆ D Boss fans, Kichcha Sudeep sir fans ಎಲ್ಲರೂ ಒಂದೇ. ಕೆಲವೊಂದಿಷ್ಟು ಜನ ಕಚಡ, ಕೆಲವೊಂದಿಷ್ಟು ಜನ ಸುದೀಪ್ ಸರ್ ಫೋಟೋ ಹಾಕಿ ಡಿ ಬಾಸ್ ಬೈಯೋದು, ಡಿ ಬಾಸ್ ಫೋಟೋ ಇಟ್ಟು ಕಿಚ್ಚ ಸುದೀಪ್ ಸರ್ ಬೈಯೋದು ಮಾಡ್ತಾ ಇದಾರೆ. ದಯವಿಟ್ಟು ನಮ್ಮ ವಿಷ್ಣು ಅಪ್ಪಾಜಿ, ಅಂಬಿ ಸರ್ ಹೇಗಿದ್ರು ಅದೇ ತರ ನಮ್ಮ ಕಿಚ್ಚಣ್ಣ ಆಮೇಲೆ ಡಿ ಬಾಸ್ ಕೂಡ ಹಂಗೆ ಇದಾರೆ. ನಮ್ಮ ದೇವದುರ್ಗ ತಾಲೂಕಲ್ಲಿ ಯಾರು ಕೂಡ ಫ್ಯಾನ್ಸ್ ವಾರ್ ಮಾಡಿಲ್ಲ ಇಲ್ಲ. ಸರ್, ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಮ್ಮ ರೆಬಲ್ ಕುಚುಕು ಹೆಂಗಿದ್ರು ಹಂಗಿರ್ಬೇಕಂತ.
ಓಕೆ, ನೋಡಿ, ದಯವಿಟ್ಟು ಎಲ್ಲ
ಮೂವಿ ಮೂವಿ ಮಾತ್ರ ಬೆಂಕಿ.
ಚೆನ್ನಾಗಿದೆ.
ಚೆನ್ನಾಗಿದೆ.
Sir, movie?
Kannada cinema ಎಲ್ಲರೂ ನೋಡ್ರಿ, ಎಲ್ಲರೂ ನೋಡ್ರಿ ಅಂತ.
ಓಕೆ.
ಎಲ್ಲ ಹೀರೋಗಳು ಒಂದೇ ನಮಗೆ, ಎಲ್ಲ ಹೀರೋಗಳು ಒಂದೇ. Kannada cinema first
Kannada cinema ನೋಡಿ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ವಿಶ್ವನಾಥ್ ಅಂತ.
ವಿಶ್ವನಾಥ್ ಅವರು. ಸರ್, ನೀವು ಯಾರ ಅಭಿಮಾನಿ?
ನಾನು ಡಿ ಬಾಸ್ ಅಭಿಮಾನಿ.
D boss sir, Kichcha Sudeep sir cinema ಹೇಗೆ ಅನಿಸುತ್ತೆ ನಿಮಗೆ?
ಅಣ್ಣ, ಫಿಲಿಂ ಮಾತ್ರ ಬೆಂಕಿ ಅದ. ಇನ್ನು ನೋಡಕ್ ಹೋಗಿಲ್ಲ, ಜನ ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ನೋಡಿ. ಏನು ಕಿಚ್ಚ ದಚ್ಚು ಬೇರೆ ಅಲ್ಲ, ಕನ್ನಡದ ಕಣ್ ಕಣ್ಣುಗಳು ಯಾರು ಅದ?
ನಿಜ, ನಿಜ.
ನಾನು ದರ್ಶನ ಅಭಿಮಾನಿ, ಅಣ್ಣ ಕಿಚ್ಚ ಅಭಿಮಾನಿ.
ನಿಜ ನಿಜ ನಿಜ.
ಹೌದಣ್ಣ?
ನೀವು ಕೂಡ ಇಷ್ಟಪಡ್ತೀರಾ ಸುದೀಪ್ ಸರ್?
ಇಷ್ಟಪಡ್ತಾರೆ.
ಪ್ರತಿಯೊಬ್ಬರು ನಿಜವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ, ಯಾರೇನು ಬೇರೆ ಅಲ್ಲ.
ವಿಷ್ಣುವರ್ಧನ್ ಅಂಬರೀಷ್ ಅಣ್ಣ ಹೆಂಗಿದ್ರು ಅದೇ ತರ ಇರ್ಬೇಕು ಇವ್ರು. ಹಾ, ಯಾರು ಸ್ಟಾರ್ ಬೇಡ.
ನಿಜ ನಿಜ, ಇದು ಇದು ನಿಜ. ಎಲ್ರಿಗೂ ನಮಗೆ ನಮಗೆ ಬೇಕಾದ್ರೆ ಇಷ್ಟೇ. ಈಗ ನಡಬರ್ಕ ಯಾರು ಏನೋ ತಂದಾಕ್ತಾರ, ದಯವಿಟ್ಟು ಯಾರೇ ಅಭಿಮಾನಿ ಆಗಿರಲಿ ತಂದಾಕರು, ಅವ್ರ ಫೋಟೋ ಬೇಕಾದ್ರೆ ತಂದಾಕಂತಾರೆ.
ಮಾಡಿ ಸುಮ್ಮನೆ ಸೋಷಿಯಲ್ ಮೀಡಿಯಾದಾಗ ಇದು ಮಾಡಕತ್ತಾರ, ಹೆಸರು ಕೆಡ್ಸಕತ್ತಾರ ಅಷ್ಟೇ.
ನಿಜ, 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 ನಿಜ.
ಅವರೆಲ್ಲ ಡೂಪ್ಲಿಕೇಟ್ ಫ್ಯಾನ್ಸ್ ಅವೆಲ್ಲ.
ಅಭಿಮಾನಿಗಳು ಯಾವ ರೀತಿ ಏನು ಮಾಡಲ್ಲ.
ಹೌದು.
ಫೇಕ್ ಐಡಿ ಮಾಡ್ಕೊಂಡು ಎಲ್ಲ ಇದು ಮಾಡಕತ್ತಾರ ಅಷ್ಟೇ. ಈಗ ನಾವು ದರ್ಶನ ಫ್ಯಾನ್ಸ್, ಅಲ್ಲಿ ಒಬ್ಬ ದರ್ಶನ್ ಫ್ಯಾನ್, ನಾವಿಬ್ಬರು ಆತ್ಮೀಯ.
ಹೌದು.
ಎಲ್ಲ ಕನ್ನಡ ಇಂಡಸ್ಟ್ರಿ
ಕನ್ನಡ ಕನ್ನಡಿಗರು ಬರೀ ಬೆಳಿಬೇಕಷ್ಟೇ ಫಸ್ಟ್ ಕನ್ನಡ.
ನಿಜ ನಿಜ ನಿಜ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮರ್ಲಿಂಗ್ ಅಂತ ಹೇಳಿ.
ಮರ್ಲಿಂಗ್ ಅವರು. ಸೊ ತಾವು ಯಾರು ಫ್ಯಾನ್?
ಕಿಚ್ಚ ಫ್ಯಾನ್.
ಕಿಚ್ಚ.
ಕಿಚ್ಚ ತಾಲೂಕು ಉಪಾಧ್ಯಕ್ಷರು ನಾವು.
ನೋಡಿ, ಇವರು ನಮ್ಮ ಕಿಚ್ಚ ಸುದೀಪ್ ಸರ್ ತಾಲೂಕು ಉಪಾಧ್ಯಕ್ಷರು ಇವರು. ಸರ್, ಸಿನಿಮಾ ಬಗ್ಗೆ ಏನ್ ಅನ್ಸ್ತು?
ಬಹಳ ದಿನಗಳ ಮೇಲೆ ಹಬ್ಬ ಬಂದಿದೆ. ಹಬ್ಬನ ಇಷ್ಟು ಸಂಭ್ರಮ ಆಚರಣೆಯಿಂದ ಅಭಿಮಾನಿಗಳು ಆಚರಣೆ ಮಾಡ್ತಾರಲ್ಲ, ಅವರಿಗೆಲ್ಲ ಬಿಗ್ thanks. But ಇದನ್ನ ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಕ್ಕೆ ಹೋಗ್ತೀವಿ ಇವಾಗ.
ಸರ್, ಬೇರೆ ಬೇರೆ ನೋಡಿದ್ರಿ ನೀವು ದರ್ಶನ್ ಸರ್, ಯಶ್ ಸರ್, ಅವ್ರ ಅಭಿಮಾನಿಗಳು ಒಳ್ಳೊಳ್ಳೆ ರಿವ್ಯೂ ಚೆನ್ನಾಗಿ.
ಡೈಲಾಗ್ ಅಷ್ಟೇನೆ ಲಾಸ್ಟ್. ಸರ್, ಎಲ್ಲರೂ ಒಂದೇ ಸರ್, ಎಲ್ಲ ಕನ್ನಡ ಸಿನಿಮಾ ಗೆಲ್ಸ್ಬೇಕು ಅಷ್ಟೇ ಇಲ್ಲಿ.
ಕೆಲವು ಕೆಲವು ಮಂದಿ ಏನಾದ ಸುದೀಪ್ ಸರ್ ಫೋಟೋ ಇಟ್ಬಿಟ್ಟು ಡಿ ಬಾಸ್ ಅವರ ಹೆಂಡತಿಗೆ ಏನಾರ ಮೆಸೇಜ್ ಮಾಡಿ, ಆಮೇಲೆ ದರ್ಶನ್ ಸರ್ ಫೋಟೋ ಇಟ್ಟು ಮಾಡಿದ್ರೆ ಅದ್ರ ಬಗ್ಗೆ ನೀವೇನು?
ಅದು ತಪ್ಪದು. ಅದು ತಪ್ಪದು.
ತಪ್ಪು.
ಯಾರು ಮಾಡಿದ್ರು ತಪ್ಪೇ ಅದು.
ನಿಜ.
ಅವ್ರು ಮಾಡಿದ್ರು ತಪ್ಪೆ, ನಾವು ಮಾಡಿದ್ರು ತಪ್ಪೆ ಅದು.
ನಿಜ, ನಿಜ.
ಬಟ್ ಹಂಗೆ ಮಾಡೋದು ತಪ್ಪು, ಸರಿ ಅಲ್ಲ ಅದು.
ಯಾವ ರೀತಿ ಮಾಡದೇ ಇಲ್ಲ.
ಮಾಡಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮಸ್ತೆ, ಹನುಮಯ್ಯ ಅಂತ.
ಹನುಮಯ್ಯ ಸರ್, ತಾವು ಸರ್?
ನಾವು ದೇವರ ತಾಲೂಕು ಅಧ್ಯಕ್ಷರು.
ಸರ್, ಇವರು ಕಿಚ್ಚ ಸುದೀಪ್ ಸರ್ ತಾಲೂಕು ಅಧ್ಯಕ್ಷರು. ಸರ್, ನಿಮ್ಮ ಅನಿಸಿಕೆ?
ಇನ್ನ ನಾನು ಪಿಕ್ಚರ್ ನೋಡಿಲ್ಲ, ಇನ್ನ ಕ್ರೌಡ್ ಜಾಸ್ತಿ ಇದೆ, ಅಲ್ಲಿ ಮೇಂಟೈನ್ ಮಾಡಕ್ಕಾಗಿದ್ದೀವಿ.
ನಿಜ.
ನಾವು ಲೋಕಲ್ ಇರ್ತೀವಿ, ಆಮೇಲೆ ನೋಡ್ಬೋದು, ನಮ್ದೇನಿಲ್ಲ. ಹೊರಗಿನ ಬಂದ ಜನ ನೋಡ್ಲಂತ ಸುಮ್ಮನೆ ಕುಂತೀವಿ ಅಷ್ಟೇ.
ಸರ್, ಈಗ ಸಿನಿಮಾ ಬಗ್ಗೆ ಅಥವಾ ಸಿನಿಮಾದ ಆಡಿಯನ್ಸ್ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ?
ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಕೆಲವೊಬ್ರು ಹುಡುಗರು. ಕೇಳಿದೆ, ಚೆನ್ನಾಗಿದೆ ಪಿಕ್ಚರ್, ಹೋಗಿ ಚೆನ್ನಾಗಿದೆ ಅಂತ ಹೇಳಿದೆ.
ನಂತರ ಹಬ್ಬ ಬಂದಿದೆ, ಹಬ್ಬನ ಆಚರಣೆ ಮಾಡಕತ್ತೀವಿ.
ನಿಜ, ನಾವು
ಈಗ ವರ್ಷಕ್ಕೊಂದು ಮೂರ್ನಾಲ್ಕು ಸಿನಿಮಾ ಬಂದ್ರೆ ನಾವು ಅಷ್ಟೇ ನೋಡ್ಬೋದು. ಮೂರ್ನಾಲ್ಕು ವರ್ಷಕ್ಕೊಂದು ಸಿನಿಮಾ ಬರಕತ್ತ, ಹಬ್ಬನೇ ಮಾಡಕತ್ತಾರ. ಒಂದೇನಂದ್ರ ದಮ್ ಹೊಡೆದು ಕಮ್ಮಿ ಮಾಡ್ಬೇಕಲ್ಲ.
ನಮಸ್ತೆ, ನಿಮ್ಮ ಹೆಸರು?
ದೇವರಾಜ.
ದೇವರಾಜ್ ಅವರು. ಅಣ್ಣ, ಸಿನಿಮಾ ನೋಡಿದ್ರ?
ಇಲ್ಲ, ಈಗ ನೋಡಕ್ ಬಂದಿ.
ಇವಾಗ ನೋಡೋಣ. ಏನ್ ಅನ್ಸುತ್ತೆ ಅಣ್ಣ ಸಿನಿಮಾ ಬಗ್ಗೆ?
ಇರ್ಬೋದು, ಮೋಸ್ಟ್ಲಿ ಆಕ್ಷನ್ ಪ್ರಿನ್ಸ್ ಏನಾರ ಇರ್ಬೋದು, ನೋಡಿದ ತಕ್ಷಣ ಹೇಳ್ತೀನಿ.
ಕೆಲವು ಕಡೆ ಎಲ್ಲ ರಿವ್ಯೂ ಚೆನ್ನಾಗಿನೇ ಬಂದಿದೆ, ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಮೂವಿ ಅಂತ ಹೇಳ್ತಿದ್ದಾರೆ.
ಹಾ.
ಆ, ಇವಾಗ ಏನೋ ನಡೀತಾ ಇರೋದು ನಿಮ್ಗೆ ಏನ್ ಅನ್ಸ್ತಿದೆ ಈ ಫ್ಯಾನ್ ವಾರ?
ನೋಡೋಣ, ನೋಡಿದ ತಕ್ಷಣ ನಾವು ಮಾತಾಡೋಣ.
ಮಾತಾಡ್ತೀವಿ, ಓಕೆ.
ಪುನೀತ್ ರಾಜ್ಕುಮಾರ್ ಸರ್ ಅವರು ಹೇಳಿದಾರ dialogue, first day first show cinema ನೋಡಿ ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ.
Kannada
ಹಾ? ಜೈ ಕರ್ನಾಟಕ, ಜೈ ಡಿ ಬಾಸ್, ಜೈ ಕಿಚ್ಚ ಬಾಸ್, ಜೈ ಅಪ್ಪು ಬಾಸ್.
Thank you ಅಣ್ಣ. ಸಿನಿಮಾ ನೋಡಿದ್ರ? ನೋಡ್ಬೇಕು. ಯಾವ ಊರಿಂದ?
ನಮ್ದು ಅಣ್ಣ ಶಾವಂತಿಗೆರೆ.
ಶಾವಂತಗೆರೆ. ಬೇರೆ ಕಡೆ ಎಲ್ಲ ಚೆನ್ನಾಗಿದೆ ಅಂತ ನಿಮ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗದ ಅಣ್ಣ, ಬಾಸ್ ಮೂವಿ ಮಾತ್ರ ಎಲ್ಲಿ ಫೇಲ್ ಇಲ್ಲ. ಎಲ್ಲ ಕನ್ನಡ ಇಂಡಸ್ಟ್ರಿ ನಮ್ಗೆಲ್ಲ ಒಂದೇ.
ಹೌದು, ಅದು ನಿಜ ನಿಜ.
ಎಲ್ಲ ಹೀರೋಗಳದ್ದು ನಾವು ಚೆನ್ನಾಗಿ ಫಿಲಮ್ ನೋಡ್ತೀವಿ.
ಹೌದು ಹೌದು. ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾವು ರೋಗಂತ.
ಯಾವ ಊರು ಸರ್?
ಶಾವಂತಿಗೆರೆ ಸರ್.
ಶಾವಂತಿಗೆರೆ. ಆ ಸಿನಿಮಾ ನೋಡಕ್ಕೆ ಅಲ್ಲಿಂದ ಬಂದ್ರೆ ನಿಮ್ಮ ಕಡೆ ಸಿನಿಮಾ ಬಿಟ್ಟಿಲ್ಲ ಇನ್ನು ಆ ಕಡೆ?
ಇಲ್ಲ ಇಲ್ಲ ಸರ್.
ಅಲ್ಲಿಲ್ಲ. ಆ, ಸುಮಾರು ಇಲ್ಲಿಂದ ದೇವರಿಂದ ನಿಮಗೆ ಎಷ್ಟು ಕಿಲೋಮೀಟರ್ ಆಗ್ಬೋದು?
ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ.
ಮೂವತ್ತು ಕಿಲೋಮೀಟರ್. ನೋಡಿ, ಇವರು ಕೂಡ ಮೂವತ್ತು ಕಿಲೋಮೀಟರ್ ಅಂತರದಿಂದ ಕಿಚ್ಚ ಸುದೀಪ್ ಸರ್ ಸಿನಿಮಾ ನೋಡಕ್ ಬಂದಿದ್ದಾರೆ. ಯಜಮಾನ, ನಿಮ್ಮ ಹೆಸರು?
ನಮ್ಮ ಹೆಸರು ಬಂದಪ್ಪ.
ನಿಮ್ ಯಾ- ನಿಮ್ದು ಯಾವರು?
ನಮ್ದು ಶಾವಂತಿಗೆರೆ.
ನಿಮ್ದು ಅದೇ ಊರು. ನೋಡಿ, ಪ್ರತಿಯೊಬ್ಬರು ಆ, ಚಿಕ್ಕ ಮಕ್ಕಳಿಂದ ದೊಡ್ಡ ದೊಡ್ಡವರವರೆಗೂ ಕಿಚ್ಚ ಸುದೀಪ್ ಸರ್ ಫ್ಯಾನ್ ಅಂದ್ರೆ ಎಲ್ರಿಗೂ ಇಷ್ಟ. ಹಂಗಾಗಿ ಅವರು ಕೂಡ ಸಿನಿಮಾ ನೋಡಕ್ ಬಂದಿದ್ದಾರೆ. ಬ್ರದರ್, ನಿಮ್ಮ ಹೆಸರು? ನೋಡಿ, ಇವರಿಬ್ಬರಿಗೂ ಮಾತು ಬರೋದಲ್ಲ. ಕಿಚ್ಚ ಸುದೀಪ್ ಸರ್ ಟಿ ಶರ್ಟ್ ಹಾಕಿ ಬಂದಿದ್ದಾರೆ. ಸಿನಿಮಾ ಮಾತ್ರ ಚೆನ್ನಾಗಿದೆ ಅಂತ. ಸಿನಿಮಾ ಹೇಗಿದೆ? ಚೆನ್ನಾಗಿದೆ. ಅವ್ರು ಕಿಚ್ಚ ಕಿಚ್ಚ ಮತ್ತು ಅಪ್ಪ ಅಂತ ತೋರಿಸ್ತಾ ಇದ್ದಾರೆ. ಬಹಳ ಖುಷಿ ಆಯ್ತು. ಪ್ರತಿಯೊಬ್ಬರು ಹೀರೋ ಅಭಿಮಾನಿಗಳನ್ನು ಎಲ್ಲರೂ ನಾವು ಇಷ್ಟಪಡ್ತೀವಿ, ಯಾರನ್ನೂ ದ್ವೇಷ ಮಾಡಿದ್ರ. ಅಣ್ಣ, ನಿಮ್ಮ ಸುರೇಶ್, ಯಾವ ಕರಿಗುಡ್ಡ.
ಸುರೇಶ್ ಅಣ್ಣ. ಕರಿಗುಡ್ಡ.
ಸಿನಿಮಾ ನೋಡಿದ್ರ?
ಸಿನಿಮಾ ನೋಡಿಲ್ಲ, ನೀವು ಜಸ್ಟ್ ಹೋಗ್ಬೇಕು.
ಹೋಗ್ಬೇಕು ಇವಾಗ. ಕ್ರೌಡ್ ನೋಡಿದ್ರೆ ಫುಲ್ ಖುಷಿ.
ಫುಲ್ ಖುಷಿ. ಫುಲ್ ಖುಷಿ ಇವತ್ತು.
ಚೆನ್ನಾಗಿ ಓಡ್ಬೇಕಣ್ಣ ಪಿಕ್ಚರ್.
ಖಂಡಿತ.
ಚೆನ್ನಾಗಿ ಓಡ್ಬೇಕ. ನಮ್ಮ ಅಣ್ಣಂದು ನಮ್ಮದು ಅವ್ರ ಇವ್ರದ್ದು ಭೇದ ಭಾವ ಇಲ್ಲ.
ಹೌದು.
ಕನ್ನಡ ಎಲ್ಲ ಎಲ್ಲ ಹೀರೋಗಳು ಒಂದೇ.
ಎಲ್ಲ ಹೀರೋಗಳು ಒಂದೇ ನಮ್ಗೆ.
ಕರ್ನಾಟಕ picture ಎಲ್ಲ ಒಂದೇ.
ಹೌದು, ನಿಜ. ಅಣ್ಣ, ನಿಮ್ಮ ಹೆಸರು?
ನಿಂಗಪ್ಪ ಸರ್.
ಲಿಂಗಪ್ಪ. ಯಾವ ತಮ್ಮದು? ಗುರುಗುಂಟ. ಅಲ್ಲಿಂದ ಬಂದಿರಾ? ಯಾವ ತಾಲೂಕು ಸರ್?
ನಮ್ದು ಲಿಂಗಸೂರು ತಾಲೂಕು.
ಲಿಂಗಸೂರು ತಾಲೂಕು. ಸೊ ಲಿಂಗಸೂರು ತಾಲೂಕಿನಿಂದ ಬಂದಿದ್ದಾರೆ. ಸಿನಿಮಾ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ನೋಡಿಲ್ಲ, ಇವಾಗ ಹೋಗ್ಬೇಕು.
ಇನ್ನು ಹೋಗ್ಬೇಕು. ಓಕೆ ಓಕೆ ಸುದೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಏ, ತುಂಬಾ ದೊಡ್ಡ
ಒಳ್ಳೆ ವ್ಯಕ್ತಿ. ಕೈ ಕಡೆ ನೋಡ ಬಾ, ನೋಡ, ಸುದೀಪ್ ಸರ್ ಬಗ್ಗೆ ಮಾತಾಡ್ಬೇಕು. ಯಪ್ಪ, ಕೈ ಕಟ್ಕೊಂಡು ಮಾತಾಡ್ದ ಅಲ್ಲೇ ಗೊತ್ತಾಗುತ್ತೆ ಸುದೀಪ್ ಸರ್ ವ್ಯಕ್ತಿತ್ವ ಲೆವೆಲ್ ಏನಂತ. ಎಲ್ಲ ಸಿನಿಮಾ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕಾಶಿನಾಥ.
ಕಾಶಿನಾಥ್. ಯಾವ ಊರು?
ಇದೇ ಊರಣ್ಣ.
ಇದೇ ಊರು. ಸಿನಿಮಾ ನೋಡಿದ್ರ?
ಸಿನಿಮಾ ನೋಡಿಲ್ಲ ಅಣ್ಣ, ಏನೋ ಹೋಗಕ್ಕೆ.
ಇವಾಗ ನೋಡಕ್ ಬಂದಿದ್ದಾರೆ. ಸುದೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಆದ್ರೆ ಕನ್ನಡ ಸಿನಿಮಾ ಅಂದ್ರೆ ನಾವು ನೋಡ್ಬೇಕಾದ್ರೆ ಅಣ್ಣ, ನಾವು ಅಂದ್ರೆ ದರ್ಶನ್ ಫ್ಯಾನ್ಸ್. ಮೊನ್ನೆ ನೋಡಿವಿ, ಇಲ್ಲಿ ಈಗ ನೋಡಕ್ ಬರ್ತಾರ. ಅದನ್ನ ಬೆಳೆಸ್ಬೇಕಣ್ಣ ನಾವು ಎಲ್ಲರೂ.
ಸೊ ಎಲ್ರಿಗೂ ನಮಸ್ಕಾರ. ಸೊ ಇವತ್ತ ಕಿಚ್ಚ ಸುದೀಪ್ ಸರ್ mark ಸಿನಿಮಾ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲ ಎಲ್ಲ ಅಭಿಮಾನಿಗಳು, ಎಲ್ಲ ಹೀರೋಗಳ ಅಭಿಮಾನಿಗಳು ಥಿಯೇಟರ್ ಬಂದು ಸಿನಿಮಾನ ನೋಡಿ. ದಯವಿಟ್ಟು ಆ ಪೈರೇಸಿನ ಮತ್ತೊಂದು ಮಗದೊಂದು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಎಲ್ಲ ನಟರ ಅಭಿಮಾನಿಗಳು, ಎಲ್ಲ ಹೀರೋಗಳ ಸಿನಿಮಾನ ನೋಡಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ ಅಂತ ಹೇಳ್ತಾ ಇದ್ದೀನಿ. ಒಂದ್ ಸೆಕೆಂಡ್, ಎಲ್ಲರೂ ಥಿಯೇಟರ್ನಲ್ಲೇ ಸಿನಿಮಾ ನೋಡ್ಬೇಕಂತ ಮನವಿ ಮಾಡ್ಕೋತೀನಿ.